ಬಾಯಾಗ ಒಳ್ಳೆ ಸಿಕ್ತು ಅಂದ್ರೆ ಟೇಸ್ಟ್ ಇಲ್ಲ.
ನೋಡೋಕೆ ಇಷ್ಟು ಮಸ್ತಾಗಿ ಟೇಸ್ಟಾಗಿ ಕಾಣಕತ್ತೈತೆ ಅಂತ ಹೇಳಿ ನಿಮಗೆ ಅನಿಸ್ತಿರ್ಬೋದಲ್ರಿ. ಇದಂತೂ ಭಾಳನೇ ಈಸಿ ಐತಿ. ಈ ರೆಸಿಪಿನ ಮಾಡೋದು ಹೆಂಗಂತೇಳಿ ಈ ವಿಡಿಯೋದಾಗ ತೋರಿಸ್ಕೊಟ್ಟಿನಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ನೀವು ಮಾಡ್ಕೊರಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶ್ರುತಿ. ಇದು ಬಂದುಬಿಟ್ಟು ಟೊಮೆಟೊ ಶೇಂಗಾ ಸಾರನ್ನು ಮಾಡಿ ತೋರ್ಸಕತ್ತೀನಿ. ಇದು ಅಡುಗೆ ಕಲಿತಿರೋರಿಗೆ ಹಾಗೂ ಬ್ಯಾಚುಲರ್ಸ್ಗೆ ಭಾಳನೇ ಹೆಲ್ಪ್ ಆಗ್ತೈತೆ ಅಂತ ನಾನು ಹೇಳ್ಬೋದು. ಹಣ್ಣು ಟೊಮೆಟೊ ಇರ್ತಾವಲ್ಲ, ಅವನ್ನ ಜಾಸ್ತಿ ಹಣ್ಣಾಗಿರುವಂಥವು ತೊಗೋಬೇಕು, ಅಂದ್ರೆ ಟೇಸ್ಟ್ ಚಲೋ ಬರ್ತೈತಿ. ಮತ್ತು ಒಂದು ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಬೆಳ್ಳುಳ್ಳಿ ಮತ್ತು ಸಾಸಿವೆ ಜೀರಿಗೆ ಚಟಪಟ ಅಂತೇಳಿ ಸಿಡಿಬೇಕ್ರಿ. ಅದಾದಮೇಲೆ ಹಣ್ಣಾಗಿರುವಂತಹ ಟೊಮೆಟೊ ಹಣ್ಣನ್ನು 2-3 ಹೆಚ್ಚಿಟ್ಕೊಂಡು ಸಣ್ಣದಾಗಿ ಈರುಳ್ಳಿನೂ ಕೂಡ ಹೆಚ್ಚಿಟ್ಕೋಬೇಕಾಗ್ತೈತಿ. ಅಂದ್ರೆ ಸಾರು ರುಚಿಯಾಗಿ ಬರ್ತೈತಿ. ಅದಕ್ಕಾಗಿ ಏನು ಕಾದಿರ್ತೈತಲ್ಲ ಎಣ್ಣೆ, ಅದ್ರೊಳಗೆ ಸ್ವಲ್ಪ ಬೆಳ್ಳುಳ್ಳಿ ಕೆಂಪಗಾದ ತಕ್ಷಣವೇ ಈ ಟೊಮೆಟೊ ಮತ್ತು ಈರುಳ್ಳಿನ ಅದ್ರಾಗ ಸೇರಿಸ್ಕೊಂಬಿಡ್ರಿ. ಒಂದು ಸ್ವಲ್ಪ ಕುದಿಯಕ್ಕೆ ಬಿಡ್ರಿ, ಚೂರು ಮೆತ್ತಗಾಗಲಿ ಅಂತೇಳಿ ನಾನಿಲ್ಲಿ ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕೊಂಡ್ಮೇಲೆ ಚೆಂದಾಗಿ ಕೈ ಆಡಿಸ್ಕೊತಾನೆ ಇರ್ರಿ. ಸ್ವಲ್ಪ ಟೊಮೆಟೊ ಹಣ್ಣು ಮತ್ತು ಈರುಳ್ಳಿ ಅಷ್ಟೇ ಇರ್ತೈತಲ್ಲ, ಅದಕ್ಕಾಗಿ ಚೆಂದಾಗಿ ಕೈ ಆಡಿಸ್ಕೊತ ಇದ್ವಿ ಅಂದ್ರೆ ಮೆತ್ತಗೆ ಆಗೈತೆ ಇಲ್ಲ ಅಂತೇಳಿ ಗೊತ್ತಾಗ್ತೈತಿ. ಅದಕ್ಕಾಗಿ ಒಂದು 5-10 ನಿಮಿಷಗಳ ಕಾಲ ಚೆಂದಾಗಿ ಟೊಮೆಟೊ ಹಣ್ಣು ಮತ್ತು ಈರುಳ್ಳಿ ಎಲ್ಲನೂ ಗೊಜ್ಜು ಥರ ಆಗಲಿ. ಅದಾದಮೇಲೆ ಚೆಂದಾಗಿ ಎಲ್ಲ ಮೇಲೆ ಎಣ್ಣೆ ತೇಲಿ ಬರೋ ತನಕ ಸ್ವಲ್ಪ ಹೊತ್ತು ಚೆಂದಾಗಿ ಕುದಿಸ್ಕೊಳ್ರಿ. ಇವಾಗ ನಾನು ಕಲರ್ಗಂತೇಳಿ ಸ್ವಲ್ಪ ಅರಿಶಿಣನೂ ಕೂಡ ಸೇರಿಸ್ಕೊಳಕತ್ತೀನಿ. ಅದಾದಮೇಲೆ ನಿಮಗೆ ಖಾರ ಎಷ್ಟು ಬೇಕಾಗ್ತದೋ ಅಷ್ಟು ನೋಡಿಕೊಂಡು ಸ್ವಲ್ಪ ಖಾರನ ಆ್ಯಡ್ ಮಾಡ್ಕೊಳ್ರಿ. ಚೆಂದಾಗಿ ಫಸ್ಟ್ ಇರುವ್ರಿ. ಅಂದರೆ ಸ್ವಲ್ಪ ಟೊಮೆಟೊ ಪಲ್ಯ ಹೆಂಗೆ ಮಾಡ್ತೀವಿ ನೋಡಿರಿ, ಅದ ಕನ್ಸಿಸ್ಟೆನ್ಸಿ ಒಳಗೆ ನಾವು ಮಾಡ್ಕೋಬೇಕಾಗ್ತೈತಿ. ಇದನ್ನು ಕೂಡ ಖಾರ, ಉಪ್ಪು ಮತ್ತು ಅರಿಶಿನ ಇವಾಗಂತ್ರ ಹಾಕ್ಬಿಟ್ಟೀನಿ. ಸ್ವಲ್ಪ ಎಲ್ಲನೂ ಚೆಂದಾಗಿ ಕಲಸಿ ಎಣ್ಣೆ ಎಲ್ಲ ಮ್ಯಾಲೆ ತೇಲಿ ಬರಾಕತ್ತೈತಿ ನೋಡಿರಿ. ಇಷ್ಟು ತೇಲಿ ಬಂತು ಅಂದರೆ ಟೊಮೆಟೊ ಹಣ್ಣು ಕೂಡ ಅಷ್ಟು ಮೆತ್ತಗಾಗಿರಬಾರ್ದು, ಪೂರನು ಗಟ್ಟಿಯಾಗಿ ಕೂಡ ಇರಬಾರ್ದು ಅಂತ ಕನ್ಸಿಸ್ಟೆನ್ಸಿ ಒಳಗೆ ನೋಡ್ಕೊರಿ. ಪೂರ ಮೆತ್ತಗಾಯಿತು ಅಂತ ಹೇಳಿದರೆ ಟೊಮೆಟೊ ಅಲ್ಲಿ ಬಾಯಾಗ ಸಿಗಂಗಿಲ್ಲ, ಹಂಗಾಗಿ ಟೇಸ್ಟ್ ಕೂಡ ಅಷ್ಟು ಚಲೋ ಬರೋಂಗಿಲ್ಲ. ಅಂದಾಗ ಅದು ಟೊಮೆಟೊ ಹಣ್ಣು ಫ್ಲೇವರ್ ಸಿಕ್ಕರೆ ಇನ್ನೂ ಸ್ವಲ್ಪ ಟೇಸ್ಟ್ ಬರ್ತೈತಿ. ಅದಕ್ಕಾಗಿ ನಾನು ಇವಾಗ ಹುಣಸೆ ಹಣ್ಣನ್ನು ಕೂಡ ನೆನೆ ಹಾಕ್ಕೊಂಡಿದ್ದೆ. ಆ ಹುಣಸೆ ಹಣ್ಣನ್ನು ಚೆಂದಾಗಿ ಹಿಂಡಿ ಕಾಯಿಸಿ ಅದ್ರೊಳಗನ ಹಾಕ್ಕೊಳ್ರಿ. ಇವಾಗ ಏನು ಪಲ್ಯ ಥರ ಕನ್ಸಿಸ್ಟೆನ್ಸಿ ಬಂದಿತ್ತಲ್ಲ, ಈ ಪಲ್ಯದೊಳಗೆ ನಾವು ಹಾಕ್ಕೊಂಡ್ವಿ ಅಂದ್ರೆ ಅದು ಹುಳಿನೂ ಕೂಡ ಬೇಷ್ ಹುಳಿಯಾಗಿ ಕುದ್ದು ಇನ್ನೊಂದು ಸ್ವಲ್ಪ ಹುಳಿ ಬಿಡ್ತೈತಿ. ಅದನ್ನು ಕೂಡ ಚೆಂದಾಗಿ ಕುದೀಲಿ ನೋಡಿರಿ. ಈ ಥರ ಎಣ್ಣೆ ಎಲ್ಲ ಮ್ಯಾಲೆ ಬಂದೈತಿ. ಇಷ್ಟು ಕುದಿಸ್ಕೋಬೇಕು. ಅಂದ್ರೆ ಶೇಂಗಾ ಸಾರು ಮಾಡ್ಬೇಕಂದ್ರೆ ಇಷ್ಟು ಕನ್ಸಿಸ್ಟೆನ್ಸಿ ಮತ್ತು ಮೇಂಟೈನ್ ಮಾಡಲೇಬೇಕು ರೀ. ಇಲ್ಲಾಂದ್ರೆ ಹಸಿ ವಾಸನೆ ಹಂಗೆ ಉಳ್ಕೊಂಡು ಬಿಡ್ತೈತಿ. ಅದಕ್ಕಾಗಿ ಇಲ್ಲಾಂದ್ರೆ ನಾವು ಮಾಡಿದ್ವಿ ಅಂದ್ರೆ ಪಟ್ನ ಅಂತೇಳಿ ಒಂದು 5 ನಿಮಿಷದಾಗನೇ ಆಗ್ತೈತಿ. ಇದು ಪ್ರೊಸೆಸ್ ಒಂದು ಸ್ವಲ್ಪ ಎಲ್ಲನೂ ಟೊಮೆಟೊ ಹಣ್ಣು ಅದೆಲ್ಲ ಚೆಂದಾಗಿ ಕುದ್ದು ಹಸಿ ವಾಸನೆ ಹೋಗ್ಬೇಕಲ್ರಿ, ಅದಕ್ಕಾಗಿ ವಿಡಿಯೋ ಸ್ವಲ್ಪ ಲಾಂಗ್ ಆಗೈತಿ. ಇನ್ನೊಂದು ಸ್ವಲ್ಪ ನಾನು ಹುಳಿ ಹಿಂಡ್ಕೊಳಕತ್ತೀನಿ. ಟೇಸ್ಟ್ ನೋಡಿ ನೋಡಿ ನೀವು ಖಾರ ಆಗಲಿ ಉಪ್ಪಾಗಲಿ ಹುಳಿ ಆಗಲಿ ಎಲ್ಲನೂ ನೋಡಿ ನಾವು ಮೇಂಟೈನ್ ಮಾಡಿ ಹಾಕ್ಕೊಳ್ಬೇಕಾಗ್ತದೆ. ಅಷ್ಟನ್ನು ಹಾಕಿದ ಮೇಲೆ ಚೆಂದಾಗಿ ಎಲ್ಲ ಕುದಿಬೇಕು. ಕುದ್ದು ಎಲ್ಲ ಎಣ್ಣೆ ತೇಲಿ ಬಂದಿರ್ಬೇಕು ರೀ. ಇವಾಗ ನಾನು ಎಲ್ಲನೂ ಹುಳಿ ಉಪ್ಪು ಖಾರ ಮತ್ತು ಎಲ್ಲ ಟೇಸ್ಟ್ ನೋಡಿ ಚೆಂದಾಗಿ ಕುದಿಸ್ಕೊಂಡು ಆದಮೇಲೆ ಇವಾಗ ಲಾಸ್ಟಲ್ಲಿ ಶೇಂಗಾನ ಚೆಂದಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಸೀದಿಸ್ಬಾರ್ದು, ಅಂದರೆ ಇಲ್ಲಾಂದರೆ ಸ್ವಲ್ಪ ಕಹಿ ಥರ ಟೇಸ್ಟ್ ಬಂದುಬಿಡುತ್ತೆ. ಅದಕ್ಕಾಗಿ ಇವಾಗ ಸ್ವಲ್ಪ ಕನ್ಸಿಸ್ಟೆನ್ಸಿ ನಿಮಗೆ ಗಟ್ಟಿ ಬೇಕಿತ್ತಂದರೆ ಶೇಂಗಾ ಪುಡಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇಲ್ಲ ನಮಗೆ ಸ್ವಲ್ಪ ತೆಳು ಬೇಕು ಅಂತೇಳಿದರೆ ಸ್ವಲ್ಪನೇ ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಅನ್ನನ ಉದುರು ಮಾಡಿಬಿಟ್ಟು ಗಟ್ಟಿಯಾಗಿರುವ ಕನ್ಸಿಸ್ಟೆನ್ಸಿನ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ನಿಮ್ದು ಅನ್ನ ಏನಾದರೂ ಸ್ವಲ್ಪ ಮೆತ್ತಗಿತ್ತು, ಮೆತ್ತಗೆ ಉಣೋರು ಇದ್ರಿ ಅಂದರೆ ಸ್ವಲ್ಪ ತಿಳಿಯಾಗಿಯೇ ಇರಲಿ ಅಂತ ನಾನು ಹೇಳ್ತೀನಿ. ನಂದು ಇಲ್ಲಿ ಸ್ವಲ್ಪ ಕನ್ಸಿಸ್ಟೆನ್ಸಿ ಗಟ್ಟಿ ಮಾಡ್ಕೊಂಡೀನಿ. ನೀವು ಕೂಡ ನೋಡ್ಕೇಸಿ ನೀರು ಎಷ್ಟು ಬೇಕಷ್ಟು ಹಾಕೊಳ್ತಾ ಬರ್ರಿ. ಇವಾಗೆಲ್ಲ ಕುದೀತಲ್ಲ, ನೀರು ಅದನ್ನೆಲ್ಲ ಆ್ಯಡ್ ಮಾಡಿದ್ಮೇಲೆ ನಾನಿವಾಗ ಕಾಟಪ್ಪ ಮಸಾಲಾನ ಸೇರ್ಸಕತ್ತೀನಿ. ಅಂದರೆ ಇದಂದ್ರೆ ಸ್ವಲ್ಪ ಫ್ಲೇವರ್ ಬೇಸ್ ಚಂದ ಕೊಡ್ತೈತಿ, ಘಮ ಹಸ್ತೈತೆ ಅಂತ ಹೇಳಿ ನಾನು ಕಾಟವನ್ನು ಪ್ರಿಫರ್ ಮಾಡ್ತೀನಿ ರೀ. ಮತ್ತು ಸ್ವಲ್ಪ ಧನಿಯಾ ಪುಡಿನೂ ಕೂಡ ನಾನಿಲ್ಲಿ ಸೇರಿಸ್ಕೊಂಡಿನಿ. ಇದನ್ನೆಲ್ಲನೂ ನಿಮಗೆ ಸ್ವಲ್ಪ ಸಿಹಿಯಾಗಿ ತಿಂತೀರಿ ಅಂತ ಹೇಳಿದ್ರೆ ಸ್ವಲ್ಪ ಬೆಲ್ಲರ ಮತ್ತು ಸಕ್ಕರೆಯನ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಬಹುದು. ಲಾಸ್ಟಿಗೆ ನೀರು ಹಾಕಿದ ಮೇಲೆ ನಾವು ಸಾಂಬಾರು ಪುಡಿ ಅದನ್ನೆಲ್ಲ ಹಾಕ್ಕೊಳ್ತೀವಲ್ರಿ, ಆವಾಗ ಘಮ ಚಲೋ ಬರ್ತೈತೆ ಅಂತೇಳಿ ಲಾಸ್ಟಲ್ಲಿ ನಾನು ಸಾಂಬಾರು ಪುಡಿನ ಆ್ಯಡ್ ಮಾಡ್ಕೊಳ್ತೀನಿ. ಫಸ್ಟಿಗೆ ಹಾಕಿದ್ನಂದ್ರೆ ಎಲ್ಲನೂ ಕುದ್ದು ವಾಸನೆ ಹೋಗ್ತೈತೆ ಅಂತೇಳಿ ನನ್ನ ನಂಬಿಕೆ ಅಷ್ಟೇ. ನಿಮಗೆ ಯಾವಾಗ ಬೇಕಿದ್ದರೂ ನೀವು ಆ್ಯಡ್ ಮಾಡ್ಕೊಳ್ಬೋದು. ಕುದಿಯುವಾಗ ಹಾಕಿದರೂ ಕೂಡ ಇನ್ನೂ ಚಲೋ ಆಗ್ತೈತಿ. ಸ್ವಲ್ಪ ಅದೇ ಸ್ಮೆಲ್, ಘಾಟ್ ಸ್ಮೆಲ್ ಬರ್ತೈತೆ ಅಂತೇಳಿ ನಾನು ಫಸ್ಟಿಗೆ ಹಾಕ್ಬಿಟ್ಟೀನಿ. ಇವಾಗ ಏನಿದು ಎಲ್ಲ ಕುದ್ದು ಕುದ್ದು ನೊರೆ ಬಂದತ್ತಲ್ರಿ, ಈ ನೊರೆ ಸ್ಟಾಪ್ ಆಗೋವರೆಗೂ ನೀವು ಸಾಂಬಾರನ್ನು ಕುದಿಸ್ಕೊಳ್ಬೇಕಾಗ್ತೈತಿ. ಸ್ಟಾಪ್ ಆಯಿತು ಅಂದ್ರೆ ಎಲ್ಲ ಹಸಿ ವಾಸನೆ ಹೋಗ್ತೈತಿ. ಮತ್ತು ಶೇಂಗಾ ಪುಡಿನೂ ಕೂಡ ಹಾಕಿರ್ತೀವಲ್ಲ, ಅದರದ್ದು ಘಾಟ್ ಕೂಡ ಹೋಗ್ತೈತೆ ಅಂತೇಳಿ ನಾನಿಲ್ಲಿ ಚೆಂದಾಗಿ ನೊರೆ ಎಲ್ಲ ಸ್ಟಾಪ್ ಆಗೋ ಥರ ನಾನಿಲ್ಲಿ ಕುದಿಸ್ಕೊಳ್ತೀನಿ. ನೋಡಿರಿ, ಇವಾಗ ಸ್ವಲ್ಪ ನೊರೆನ ಕಡಿಮೆ ಆಗ್ತಾ ಬಂತು. ನೀವು ಯಾವುದೇ ಸಾಂಬಾರಾಗಿರಲಿ, ಸಾರಾಗಿರಲಿ, ಇನ್ನೊಂದು ಏನೇ ಮಾಡಿರ್ರಿ, ಹಿಂಗೆಲ್ಲ ಕುದೀತಿರ್ಬೇಕಾದ್ರೆ ನೊರೆ ಎಲ್ಲ ಸ್ಟಾಪ್ ಆಗ್ಬೇಕ್ರಿ. ಅಲ್ಲಿವರೆಗೂ ನೀವು ಕುದಿಸ್ಕೊಳ್ಳಬೇಕು, ಯಾವುದೇ ಆಗಿರಲಿ. ಇದು ಒಂದು ಟಿಪ್ಪು, ಚಲೋ ಆಗ್ತೈತಿ. ಯಾಕಂದ್ರೆ ಹಸಿ ವಾಸನೆ ಏನು ಬರೋದಿಲ್ಲ. ಅದಕ್ಕಾಗಿ ಕೆಲವು ಸಾರಾಗಲಿ, ಬೇಳೆ ಸಾರು ಮಾಡ್ತಿರ್ತೀವಲ್ವ, ಬೇಳೆ ಬೇಳೆ ವಾಸನೆ ಆಗೇ ಬರ್ತಿರುತ್ತೆ, ಹಸಿ ವಾಸನೆ. ಅದು ಏನಪ್ಪ ಮಾಡಬೇಕು ಅಂದರೆ ಈ ಥರ ನೊರೆ ಬರೋವರೆಗೂ ಚೆನ್ನಾಗಿ ಸ್ಟಾಪ್ ಆಗೋವರೆಗೂ ನಾವು ಸಾಂಬಾರನ್ನಾಗಲಿ ಸಾರನ್ನಾಗಲಿ ಕುದಿಸ್ಕೊಂಡ್ರೆ ಎಲ್ಲರೂ ಟೇಸ್ಟಿಯಾಗಿ ಬರ್ತೈತಿ. ನೋಡಿರಿ, ನೊರೆ ಎಲ್ಲ ಕಡಿಮೆ ಆಗ್ತಾ ಬಂತು. ಇಷ್ಟುವರೆಗೂ ನಾವು ಕುದಿಸ್ಕೊಂಡಿವಿ ಅಂದರೆ ನಮಗೆ ಬೇಕಾಗಿರುವಂತಹ ರುಚಿಯಾದ ಅದ್ಭುತವಾಗಿರುವಂತಹ different saaru ಕೂಡ ರೆಡಿ ಆಗ್ತೈತಿ. ಮತ್ತು ಇನ್ನೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ಟಾಟಾ, ಬಾಯ್ ಬಾಯ್.